ಅದರ ಜೊತೆಗೆ ತಾವು ಈಗ ಹೆಣ್ಣು ಮಕ್ಕಳ ಕಷ್ಟವನ್ನು ಅರಿತಂತಹ ಮಾತೆಯ ಬಗ್ಗೆ ಮಾತನಾಡ್ತಾ ಇದ್ರಿ. ಆಗಿನ ಕಾಲಘಟ್ಟ ಒಂದು, ಯಾಕಂದ್ರೆ ತಮ್ಮ ಕಾದಂಬರಿಗಳ ಮೂಲಕ ನಮಗೆ ಈ ಹಿಂದೆ ತಿಳಿದು ಸಿಕ್ಕಿದ್ದು ಕೂಡ ಆಗಿನ ಕಾಲಘಟ್ಟ ಹೇಗಿತ್ತು ಅದರ ಒಂದು ಚಿತ್ರಣ ನಮಗೆ ಒಂದು ಒಂದು ಚೌಕಟ್ಟು ಸಿಗ್ತಾ ಹೋಗುತ್ತೆ. ಹಾಗಾಗಿ ಈ ಫೈಂಡಿಂಗ್ಸ್ಗಳು ತಮಗೆ ಸಿಕ್ಕದ್ದು ಹೇಗಿತ್ತು ಆಗ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ, ಅವರಿಗೆ ಅವಕಾಶಗಳಿತ್ತ, ಯಾವ ರೀತಿಯಲ್ಲಿ ಅವ್ರಿಗೆ ಮುಂದುವರಿಯೋದಕ್ಕಿತ್ತು, ಅಥವಾ ಇವರು ಹೇಗೆ ಹೆಜ್ಜೆ ಇಟ್ಟರು, ಇವರು ತಮ್ಮ ಕೈಗೆ ಆಡಳಿತ ಸಿಕ್ಕ ಮೇಲೆ ಏನೇನು ಬದಲಾವಣೆಗಳು ತರೋದಕ್ಕೆ ಇವ್ರಿಗೆ ಸಾಧ್ಯ ಆಯಿತು?
ಮೈಸೂರು ಅರಮನೆಯಲ್ಲೇ ಘೋಷ ಪದ್ಧತಿ ಇತ್ತು.
ಹ್ಮ್ ಹ್ಮ್
ಮಹಾರಾಣಿಯವರು ಘೋಷ ಹಾಕಿ ಬೇರೆಯವ್ರ ಜೊತೆ ಮಾತಾಡಬೇಕಾಗಿತ್ತು, ಅಥವಾ ರೇಷ್ಮೆಯ ಪರದೆ ಅಥವಾ ತಟ್ಟಿಯ ಮೂಲಕ ಮಾತಾಡಬೇಕಾಗಿತ್ತು.
ಹ್ಮ್ ಒಂದು ಪರದೆ ಇರಲೇಬೇಕು, ನೇರವಾಗಿ ಕಾಣುವಾಗಿಲ್ಲ.
ಇವರು ಇವರು ಹೌದೌದು ಹೌದು ಹೌದು ಘೋಷ ಪದ್ಧತಿ ಇತ್ತು.
ಹ್ಮ್ ಹ್ಮ್
ನಾನು ನನ್ನ ಕಾದಂಬರಿಯನ್ನು ಬರೆಯುವಾಗ, ಈಗ ಈ ಕಾದಂಬರಿಯನ್ನು ಬರೆಯುವಾಗ ಕೆಲವೊಬ್ಬರ ಆತ್ಮಕಥೆಗಳನ್ನು ಅಭ್ಯಾಸ ಮಾಡಿ ಅಧ್ಯಯನ ಮಾಡಿ ಅದನ್ನಿಟ್ಕೊಂಡೆ. ನನಗೆ ಈ ಕಾದಂಬರಿಯ ಆರಂಭ ಶುರುವಾಗಿದ್ದು ಸರಳಾದೇವಿ ಎನ್ನುವಂಥ ಹೆಣ್ಣು ಮಗಳು.
ಹ್ಮ್
ಯಾರು ಆ ಸರಳಾದೇವಿ ಅಂದರೆ ರವೀಂದ್ರನಾಥ್ ಠಾಗೂರ್ ಇದ್ರಲ್ಲ, ಅವರ ಅಕ್ಕ ಸ್ವರ್ಣಕುಮಾರಿ ಅಂತ ಅವರೊಬ್ಬರು ಲೇಖಕಿ, ಅವರ ಮಗಳು.
ಹ್ಮ್ ಹ್ಮ್
ಅವಳು ಮೈಸೂರಿನ ಶಾಲೆಗೆ ಟೀಚರ್ ಆಗಿ ಬರ್ತಾರೆ.
ಹ್ಮ್
ಅಲ್ಲಿ ಕಲ್ಕತ್ತಾದಲ್ಲಿ ಮನೆಯಿಂದ ಹೊರಗೆ ಹೋಗೋಕ್ಕ ಹೆಣ್ಣು ಮಕ್ಕಳು ಮನೆಯ ಹೊರಗೆ ಅಥವಾ ಊರಿನ ಹೊರಗಂತೂ ಹೋಗಲೇಬಾರದು ಅನ್ನುವಂಥ ಕಾಲ ಕಲ್ಕತ್ತಾದಲ್ಲಿ.
ಹ್ಮ್ ಹ್ಮ್
ಯಾಕೆಂದರೆ ಆಗ ಕಲ್ಕತ್ತಾ ಅನ್ನೋದಿತ್ತಲ್ಲ, ಅದು ಮಹಾಪರಿವರ್ತನೆ, ಭಾರತದ ಪರಿವರ್ ಪುನರುತ್ಥಾನದ ಕೇಂದ್ರ ಅಂದ್ಕೊಂಡಿರೋದು.
ಹ್ಮ್
ರಾಜಾರಾಮ ಮೋಹನ ರಾಯರು ಮುಂತಾದವರೆಲ್ಲ ಬಂದು ಸು ಸಮಯ ಅದು.
ಹ್ಮ್ ಸುಧಾರಣಾ ಸಮಯ ಅದು. ಹ್ಮ್
ಅಲ್ಲಿ ಹೇಗಿತ್ತಂತೆ ಗೊತ್ತಾ, ಅವರ ಅವಳೆ ಅವರ ಇದರಲ್ಲೇ ಬರ್ಕೋತಾರೆ. ಅವರು ಮನೆತನದವರು ಭಾಗೀರಥಿ ನದಿ, ಕಲ್ಕತ್ತಾದಲ್ಲಿ ಹೋಗಿ ನದಿ ಹೋಗುತ್ತಲ್ಲ, ಅದಕ್ಕೆ ಸ್ನಾನ ಮಾಡಬೇಕು ಅಂತಂದರೆ ಟಾಗೋರ್ ಭವನದ ಅವರೆಲ್ಲ ತುಂಬ ಶ್ರೀಮಂತ ಕುಲೀನ ಮನೆತನ, ಅವರ ಹೆಂಗಸರೆಲ್ಲ ಹೋಗಿ ಸ್ನಾನ ಮಾಡಬೇಕು ಅಂತಂದರೆ ಈ ಗೋಚ ಹಾಕಿರುವಂಥ ಬಂಡಿ, ಆ ಬಂಡಿಯನ್ನೇ ಸೀದಾ ತಗೊಂಡೋಗಿ ಅಲ್ಲಿ ಕುದುರೆಯನ್ನು ಬೇರ್ಪಡಿಸಿ ಆ ಬಂಡಿಯನ್ನೇ ಅದ್ದಿ ಅದನ್ನ ಎತ್ತಿ ವಾಪಸ್ಸು ತಂದು ಆ ಬಂಡಿನಲ್ಲಿ ವಾಪಸ್ ಬರೋರು ಇವರು.
ಹ್ಮ್ ಹ್ಮ್
ಹೊರ ಜಗತ್ತಿಗೆ ಅವರು ದರ್ಶನವೇ ಇಲ್ಲ ಅನ್ನೋಂಥ ಕಾಲ ಅಲ್ಲೂ ಇತ್ತು. ಕೆಲವರು ಎಲ್ಲಿ ಸುಧಾರಣೆಗಳಾಗ್ತಿತ್ತೋ ಅಲ್ಲೇ ಆ ಕಾಲದಲ್ಲಿ ಹಂಗಿತ್ತು ಅಂದಾಗ ಇಲ್ಲಿ ಹೇಗಿತ್ತು?
ಹ್ಮ್ ಅಲ್ಲಿ ಆ ಜಾಗದಲ್ಲೇ. ಹ್ಮ್ ಹ್ಮ್
ಹೆಣ್ಣು ಮಕ್ಕಳ ಶಾಲೆನೇ ಇರಲಿಲ್ಲ. ಅಂಬಿಲ್ ನರಸಿಂಹಯ್ಯಂಗಾರು ಅಂತೇಳಿ, ಮೈಸೂರು ತಾತಯ್ಯ ಅಂತ ಕೇಳಿದಿರಿ ನೀವು, ವೆಂಕಟಕೃಷ್ಣರಾವ್ ಅಂತೇಳಿ, ಮೈಸೂರು ತಾತಯ್ಯ ಅಂತ ಅವರು ಮೈಸೂರಿನ ಈ ರಾಣಿಗೂ ತುಂಬ ಸಲಹೆ ಸೂಚನೆಗಳನ್ನು ಕೊಡೋರು ಅವರು.
ಹ್ಮ್ ಹ್ಮ್ ಹ್ಮ್
ಅವರಿಬ್ಬರು ಸೇರಿ ಹೆಣ್ಮಕ್ಳು ಶಾಲೆ ಓಪನ್ ಮಾಡಿದರೆ ಮೈಸೂರಲ್ಲಿ ಹೆಣ್ಮಕ್ಳು ಶಾಲೆಗೆ ಕಳಿಸೋರೇ ಬಹಳ ಕಡಿಮೆ ಆಗ್ಬಿಡ್ತಾರೆ. ಹೆಣ್ಮಕ್ಳು ಶಾಲೆಗೆ ಕಳಿಸಲ್ಲ, ಕಳಿಸೋರಿಲ್ಲ.
ಶಾಲೆ ಇದೆ, ಕಳಿಸೋರಿಲ್ಲ. ಹ್ಮ್
ಆ ಸಂದರ್ಭದಲ್ಲಿ ಅವರು ತಮ್ಮ ಹೆಂಡತಿನ ಶಾಲೆಗೆ ಅಡ್ಮಿಟ್ ಮಾಡ್ತಾರೆ ತಾತಯ್ಯನವರು, ವೆಂಕಟಕೃಷ್ಣರಾಯರು.
ಹಾ ಹ್ಮ್
ಆ ಥರ ನೀವು ಪರಿಸ್ಥಿತಿ ಕೇಳಿದ್ದು ಕೇಳಿದ್ದು.
ಹ್ಮ್
ಆದರೂ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮಹಾರಾಣಿ ಶಾಲೆ ಪ್ರಾರಂಭ ಆಗುತ್ತೆ.
ಹ್ಮ್
ರಾಜ್ಯದಲ್ಲಲ್ಲಿ ಈ ಮಿಷನರಿಗಳ ಮೂಲಕ ಶಾಲೆ ಆರಂಭ ಆಗತ್ತೆ. ಇಂತಹ ಕೆಲವೊಂದು ಈ ಬಂಗಾಳದ ಪ್ರಭಾವದಿಂದ ಅಥವಾ ಬೇರೆ ಬೇರೆ ಪ್ರಭಾವದಿಂದ ಅಲ್ಲಲ್ಲಿ ಹೆಣ್ಮಕ್ಳ ಶಾಲೆ ಆರಂಭ ಆಗಿತ್ತು.
ಹ್ಮ್ ಹ್ಮ್
ಬಟ್ ಹೆಣ್ಮಕ್ಳ ಸಂಖ್ಯೆ ಎಷ್ಟು ಅಂತ ನೋಡಿದರೆ ಅದರ ಸಂಖ್ಯೆ ಹೇಳಿದರೆ ನಿಮಗೆ ನಮಗೆ ಎಲ್ರಿಗೂ ಬೇಜಾರಾಗುತ್ತೆ ಅನ್ನೋಷ್ಟು ಕಡಿಮೆ ಸಂಖ್ಯೆ.
ಹ್ಮ್ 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 ಆರಂಭ, ಎಲ್ಲೋ ಒಂದು ಆರಂಭ ಬೇಕಲ್ಲ.
ಆದರೆ ಆರಂಭ ಆರಂಭ ಆಗಿದೆ, ಚಾಲನೆಯಲ್ಲಿತ್ತು.
ಹ್ಮ್ ಹ್ಮ್
ಅದಕ್ಕೆ ಮಹಾರಾಣಿನೂ ಕಾರಣ ಆಗಿದ್ದರು, ಅದಕ್ಕೆ ತುಂಬ ಪ್ರೋತ್ಸಾಹ ಕೊಡ್ತಿದ್ರು ಯಾವಾಗ ಇವರಿನ್ನೂ ಅಧಿಕಾರ ವಹಿಸ್ಕೊಳ್ಳೋದಕ್ಕಿಂತ ಮುಂಚೆ ಈ ಕ ಇದಿತ್ತು.
ಹ್ಮ್ ಹ್ಮ್ ಹ್ಮ್
ಈ ವ್ಯವಸ್ಥೆಗಳೆಲ್ಲ ಇದ್ದೇ ಇತ್ತು. ಬಾಲ್ಯ ವಿವಾಹ ಇತ್ತು, ವಿಧವೆಯರ ಇದು ಪುನರ್ವಿವಾಹ ಇರಲಿಲ್ಲ ಅಥವಾ ಪುನರ್ವಸತಿ ಕೂಡ ಇರಲಿಲ್ಲ.
ಹ್ಮ್ ಹ್ಮ್
ಅವರೆಲ್ಲರೂ ಮನೆಯಲ್ಲಿ ಈ ಏನು ಹೇಳಬೇಕು, ಲೌಕಿಕ ಬದುಕಿಗೆ ಹೊರತಾಗಿ ಬದುಕಬೇಕಾದಂಥ ಒಂದು ಹೀನಾಯ ಸ್ಥಿತಿಯಲ್ಲಿದ್ದರು.
ಹ್ಮ್
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.